वैराग्याच्या भरा.
अंगी वैराग्याचा
भक्ती पाहिजे शिरजोळा.
भक्ती पाहिजे शिरजोळा.
याहुनी धर्म कोणता? नका जाऊ दूर देशी, नका जाऊ दूर देशी.
धर्म कोणता?
नका जाऊ दूर देशी,
नका जाऊ दूर देशी.
प्रथम भाव शुद्ध धरा, प्रथम भाव शुद्ध धरा.
प्रथम भाव शुद्ध धरा, प्रथम भाव शुद्ध धरा.
अंगी वैराग्याचा भरा, अंगी वैराग्याचा,
अंगी वैराग्याचा भरा, अंगी वैराग्याचा भार.
भक्ती पाहिजे शिरजोळा, भक्ती पाहिजे शिरजोळा.
भक्ती पाहिजे शिरजोळा, भक्ती पाहिजे शिरजोळा.
याहुनी धर्म कोणता?
याहुनी धर्म कोणता?
याहुनी धर्म कोणता?
याहुनी धर्म कोणता?
नका जाऊ दूर देशी, नका जाऊ दूर देशी, नका जाऊ दूर देशी, नका जाऊ दूर देशी.
नका जाऊ दूर देशी, नका जाऊ दूर देशी, नका जाऊ दूर देशी, नका जाऊ दूर देशी.
ಪ್ರಥಮ ಭಾವ ಶುದ್ಧದರ ಅಂಗಿ ವೈರಾಗ್ಯಾಚ ಭರ, ಭಕ್ತಿ ಪಾಹಿಜೆ ಶಿರಜೋರಿ ಯಾವನಿ ಧರ್ಮ ಕೋನತ. ನಾವು ನೀವು ಭಕ್ತಿ ಮಾಡಬೇಕಾದ್ರೆ ನಮ್ಮ ಮೊದಲು ಭಾವ ಅಂತಃಕರಣ ಭಾವ ಶುದ್ಧ ಇರಬೇಕಂತ ಹೇಳ್ತಾರೆ. ಶುದ್ಧ ಇಟ್ಕೊಂಡು ಭಕ್ತಿಯನ್ನು ಮಾಡ್ಬೇಕಂತಾರೆ. ಭಾವೇವಿನ ಭಕ್ತಿ, ಭಕ್ತಿವಿನ ಮುಕ್ತಿ, ಬಳೇವಿನ ಶಕ್ತಿ ಬೋಲೋ ನೈ. ಮೊದಲು ಭಾವ ಶುದ್ಧ ಇರಬೇಕು, ಭಕ್ತಿ ಮಾಡಬೇಕು. ಭಕ್ತಿಯಿಂದ ಏನಪ್ಪ ಅಂತಂದ್ರೆ ಮುಕ್ತಿ ಅಂತ ಹೇಳಿ ಕರೀತಾರೆ. ಮುಕ್ತಿ ಮುಕ್ತಿ ಅಂತಂದ್ರೆ ಜನನ ಮರಣಗಳಿಂದ ಬಿಡುಗಡೆ ಹೊಂದೋದಕ್ಕನ ಮುಕ್ತಿ ಅಂತೇಳಿ ಕರೀತಾರೆ ಅಥವಾ ಮೋಕ್ಷ ಅಂತೇಳಿ ಕರೀತಾರೆ. ಇರಲಿ. ಮೀರಾಬಾಯಿ ಸಾಟಿ ಗೇತೋ ವಿಷಪ್ಯಾಲ ದಾಮಾಜಿತ ದಾಲ ಪಾಡಿವಾರ. ಭಕ್ತರ ಮನೆಯೊಳಗೆ, ಯಾವ ಭಕ್ತರ ಮನೆಯೊಳಗೆ ಪರಮಾತ್ಮ ಆಳಾನು ಆಗಿ ದಾಸಾನುದಾಸನಾಗಿ ಸೇವೆಯನ್ನು ಮಾಡ್ತಾನಂತಂದ್ರೆ ಯಾವ ಪ್ರಕಾರ ಮಾಡ್ತಾನೆ? ಚೌಕಾಮೇಳನ ಮನೆಯೊಳಗೆ ಏನಪ್ಪಾ ಅಂತಂದ್ರೆ ತನ್ನ ಹೆಂಡತಿಗೆ ಬಾಣಂತನೆ ಮಾಡ್ಯಾನ ಪರಮಾತ್ಮ. ಮೀರಾಬಾಯಿ ಸಾಟಿ ಘೇತೋ ವಿಷಪ್ಯಾಲ, ಪರಮಾತ್ಮ ಮೀರಾಬಾಯಿ ಸಟುವ ಸಲುವಾಗಿ ವಿಷವನ್ನು ಕುಡ್ದಾನ, ಅದು ಅಮೃತ ಸಮಾನ ಆತು. ಸಕ್ಕುಬಾಯಿ ಮನೆಯೊಳಗೆ ಪರಮಾತ್ಮ ಏನು ಮಾಡ್ಯಾನಂದ್ರೆ ಹೆಣ್ಣಿನ ರೂಪ ಧಾರಣ ಮಾಡ್ಕೊಂಬಂದು ಸಕ್ಕುಬಾಯಿ ಆಗಿ ಎಲ್ಲ ಕೆಲಸಗಳನ್ನು ಮಾಡಿದ್ದಾನೆ. ಸವಂತ ಮನೆಯೊಳಗೆ ಮಾಳಿದೊಳಗೆ ಏನಪ್ಪಾ ಅಂತಂದ್ರೆ ಆತ ಹೃದಯದೊಳಗೆ ಹೋಗಿ ಬಂದಿ ಕಾಣದೊಳಗೆ ಕೂತಾನ. ಗೋರಾ ಕುಂಬಾರ ಮನೆಯೊಳಗೆ ಪರಮಾತ್ಮ ಏನು ಮಾಡ್ಯಾನ, ಕಟ್ಟಿಗೆ ಬಡಿದು ನೀರು ತರದು ಗಡಿ ಮಡಿಕೆಗಳನ್ನು ಮಾಡಿ ಮಾರ್ಕೊಂಬಂದು ನಂತರ ಅಡುಗೆ ಮಾಡಿ ಅವರು ಏನಪ್ಪಾ ಅಂತಂದ್ರೆ ಮಾತೆಯರಿಗೆ ಕೊಡಬೇಕು, ತಾನು ಮಾಡಬೇಕು, ಗೋರಾ ಕುಂಬಾರಗೂ ಊಟ ಮಾಡಿಸ್ಬೇಕು. ಏನು ಅನೇಕ ಭಕ್ತರ 56 ಸಂತರ ಮನೆಯೊಳಗೆ ಪರಮಾತ್ಮ ಸೇವೆಯನ್ನು ಮಾಡಿದಾನ. ಇರಲಿ, ಇವತ್ತಿನ ಕಥಾಸಾರ ಯಾವತ್ತಪ್ಪ? ದಾಮಾಜಿ ಪಂತ. ಪಂಢರಪುರದ 8 ಮೈಲಿನ ಅಂತರದೊಳಗೆ ಮಂಗಳವೇಡ ಅನ್ನುವಂಥ ಒಂದು ಗ್ರಾಮ. ಆ ಗ್ರಾಮದೊಳಗೆ ಅದು ಹಿಂದೆ ಏನಪ್ಪ ಬೀದರ್ ಬಾದಶಾಹನ ಆಸ್ಥಾನಕ್ಕೆ ಒಳಪಟ್ಟಿತ್ತು. ಆಗಿನ ಕಾಲದೊಳಗೆ ರಾಜ ಮಹಾರಾಜರು ಜಯ ಜಯ ವಿಠೋಬ ರಕುಮಾಯ,
ಕುಮಾರ್
ಜಯ ಜಯ ವಿಠೋಬ ರಕುಮಾಯ,
ಕುಮಾರ್
ಬೋಲಾ ಪುಂಡಲೀಕ ವರದ
ವಿಠ್ಠಲ
ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ. ಬೋಲಾ
पुंडलीक
ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ, ಜಯ ಜಯ ವಿಠೋಬ ರಕುಮಾಯ.
घेना.
ಪರಮಾತ್ಮ ಆಗಿನ ಕಾಲವು ರಾಜ ಮಹಾರಾಜರು ಏನು ಮಾಡ್ತಾರೆ ಅಂದ್ರೆ ಪ್ರಾಂತಗಳನ್ನಾಗಿ ಮಾಡಿ ಆ ಅಧಿಕ ಪ್ರಾಂತದೊಳಗಿರುವಂಥ ಎಲ್ಲ ದವಸ ಧಾನ್ಯ ಆಗಲಿ, ಕರವನ್ನಾಗಲಿ, ಹಣವನ್ನಾಗಲಿ ಶೇಖರಣೆ ಮಾಡಿ ಅವರು ಏನಪ್ಪಾ ಅಂತಂದ್ರೆ ಮುಟ್ಟಿಸ್ತಾ ಇದ್ರು ರಾಜ ಮಹಾರಾಜರು. ಈಗ ಹೆಂಗೆ ಏನಪ್ಪಾ ಅಂತಂದ್ರೆ ನಮ್ಮ ಬೆಂಗಳೂರದೊಳಗೆ MLA ಸ್ಥಾನ ಮಾಡಿದ್ದಾರೆ. ಒಂದೊಂದು ಏನಪ್ಪಾ ಅಂತಂದ್ರೆ ಈಗ ಕ್ಷೇತ್ರಗಳನ್ನು ಮಾಡಿದ್ದಾರೆ. ಅರಬಾವಿ ಕ್ಷೇತ್ರ, ಚಿಕ್ಕೋಡಿ ಕ್ಷೇತ್ರ, ಹಿಂಗೆ ಕ್ಷೇತ್ರಗಳನ್ನು ಮಾಡಿ ಅದಕ್ಕೊಬ್ಬ MLA ನೇಮಿಸಿ ಈ 60 ಹಳ್ಳಿ ಆಗಲಿ ಅಥವಾ 50 ಹಳ್ಳಿ ಆಗಲಿ 70 ಹಳ್ಳಿ ಆಗಲಿ ಅದರ ಅಧಿಕಾರವನ್ನು ಅವ್ರು ನಡೆಸಿ ಏನಪ್ಪಾ ಅಂತಂದ್ರೆ ಹೋಗ್ತಾರೆ. ಹಂಗೆ ಆಗಿನ ಕಾಲದೊಳಗೆ ರಾಜ ಮಹಾರಾಜರು ಪ್ರಾಂತಗಳನ್ನಾಗಿ ಮಾಡಿದರು. ಆ ಪ್ರಾಂತದ ಅದು ಏನಪ್ಪಾ ಅಂತ ಮಂಗಳವೇಡದ ಪ್ರಾಂತದ ಅಧಿಕಾರಿ ಯಾರು ನೇಮಿಸ್ಯಾರ? ದಾಮಾಜಿ ಪಂತರ ನೇಮಿಸಿದರು. ದಾಮಾಜಿ ಪಂತ ದಕ್ಷತೆಯಿಂದ, ನಿಷ್ಠೆಯಿಂದ, ನೇಮದಿಂದ ಎಲ್ಲ ಪ್ರಾಂತದ ಅಧಿಕಾರವನ್ನು ಮಾಡ್ತಾ ಇದ್ದ. ದವಸ ಧಾನ್ಯ ಕೂಡಿಸಿಟ್ಟರೆ ಇಡ್ತಿದ್ದ. ಎಲ್ಲ ಹಣವನ್ನಾಗಲಿ ಶೇಖರಣೆ ಮಾಡಿ ರಾಜ ಮಹಾರಾಜನಿಗೆ ಮುಟ್ಟಿಸ್ತಾ ಇದ್ದ. ಹಿಂಗೆ ನಿಷ್ಠೆಯಿಂದ ಮಾಡ್ತಿದ್ದ. ಮಾಡುವಂಥ ಸಂದರ್ಭದೊಳಗೆ ಪತಿವ್ರತ ಶಿರೋಮಣಿಯಾದಂಥ ಒಬ್ಬ ಹೆಂಡತಿದ್ಲು, ರಮಾದೇವಿ ರಮಾದೇವಿ ಅಂತೇಳಿ. ಆಕೆಯು ಗಂಡನ ಜೊತೆ ಏನಪ್ಪಾ ಅಂತ ಸಹಕಾರಗಳನ್ನು ಮಾಡ್ತಾ ಇದ್ಲು. ಅವ್ರ ಇಷ್ಟದ ಕುಲದೇವರು ಯಾವ್ದಪ್ಪ ಅಥವಾ ಒಬ್ಬರು ಮನೆ ದೇವರು ಇರ್ತಾವ, ಅವ್ರ ಹೆಣ್ಣು ದೇವರ ಗಂಡು ದೇವರ ಅಂತ ಹೇಳಿರ್ತಾವ. ಹಂಗೆ ಅವ್ರ ಕುಲದೇವರು ಯಾರಂದ್ರೆ ಪಂಢರಪುರದ ಪಾಂಡುರಂಗ ಆರಾಧ್ಯ ದೈವ. ಸದಾವ ಕಾಲದಲ್ಲಿ ಪಾಂಡುರಂಗ ಧ್ಯಾನಿ ಪಾಂಡುರಂಗ ಮನಿ ಜಾಗೃತಿ ಸ್ವಪ್ನಿ ಪಾಂಡುರಂಗ, ಸದಾವಲಲ್ಲಿ ಪಾಂಡುರಂಗ ವಿಠಲ ವಿಠಲ ರಾಮಕೃಷ್ಣರಂತೆ ನಾಮಚಿಂತನ ಮಾಡ್ಕೋತ ಅವರು ಏನಪ್ಪಾ ಅಂತಂದ್ರೆ ಚಂದ್ರಭಾಗ ಸ್ನಾನ ಮಾಡೋದು, ಪಾಂಡುರಂಗಕ್ಕೆ ಹೋಗಿ ನಮಸ್ಕಾರ ಮಾಡಿ ಬಂದು ಪ್ರಾರ್ಥನೆ ಸಲ್ಲಿಸಿ ಆ ನಂತರ ತನ್ನ ಪ್ರಾಂತದ ಅಧಿಕಾರಿ ಕೆಲಸವನ್ನು ನಿರ್ವಹಣೆ ಮಾಡ್ತಿದ್ದ. ಅವರೊಂದು ನಿಯಮ ಹಾಕೊಂಡಿದ್ರು, ಮಾತೃದೇವೋಭವ ಪಿತೃದೇವೋಭವ ಅತಿಥಿ ದೇವೋ ಆಚಾರ್ಯ ದೇವ ಅನ್ನುವ ಹಾಗೆ ಆರ್ಯರ ವಾಣಿದ. ಅದರೊಳಗೆ ಒಂದು ನಿಯಮ ನಡೆಸ್ತಿದ್ರು, ಯಾವುದಂದ್ರೆ ಅತಿಥಿ ದೇವೋಭವ ಅಂತೇಳಿ. ಅತಿಥಿ ಅಂದ್ರೆ ತಿಥಿ ಮತಿ ಇಲ್ಲ, ಯಾರು ಮನೆಗೆ ಬರ್ತಾರಲ್ಲ ಅವ್ರಿಗೆ ಅತಿಥಿ ಅಂತೇಳಿ ಕರಿತಾರ. ಫೋನ್ ಹಚ್ಚಿ ಬರ್ತಿರ್ತಾರ, ಹಲೋ ಹಾಂ 2 ಗಂಟೆಗೆ ಸರಿಯಾಗಿ ಬರ್ತೀವಿ ನಾವು, ಹಾಂ ಎಲ್ಲ ಸಜ್ಜನಾಗಿರ್ರಿ. ಇದು ಅತಿಥಿ ಅಲ್ಲ, ಇದು ಹೇಳಿ ಬರವ್ರು ಇವ್ರು. ಅತಿಥಿ ಅಂದ್ರೆ ತಿಥಿ ಮತಿ ಇಲ್ಲ, ಯಾವುದೂ ಗೊತ್ತು ಗುಣ ಆರಿಲ್ಲ, ಏಕದಮ್ಮ ಬಂದ್ಬಿಡ್ತು. ಯಪ್ಪ ಏನು ದೇವ್ರು ಬಂದಂಗೆ ಬಾಯ್ತು ನೋಡಪ್ಪ ಸ್ವಂತ ಮಹಾರಾಜರ, ಬರ್ರಿ ಬರ್ರಿ ಭಾಳ ಚಲೋ ಆತು. ಬಂದು ನೀರು ಕೊಟ್ಟ ಚಾ ಪಾನಿ ಮಾಡಿ, ಹಸ್ದರೇನಪ್ಪ ಊಟ ಮಾಡ್ತಾರೆ, ಹಾಂ ಹಸು ಹಂಗೆ ಚಾ ಕುಡ್ದು ಹೋಗಿರೋ ಹೋಗಲಿ, ಅದಕ್ಕೆ ಹಸು ಆಗಿತ್ತಂದ್ರೆ ಅಟ್ ಪ್ರಸಾದ ಮಾಡಿಸಿ ಊಟ ಮಾಡಿ ಕಳ್ಸೋದು. ಹಿಂಗೆ ಇದಕ್ಕೆ ಅತಿಥಿ ದೇವ ಅಂತ ಹೇಳಿ ಕರೀತಾರ. ಇದೊಂದು ಚಾಚು ತಪ್ಪದೆ ನಡೆಸ್ತಾ ಇದ್ರು ಇಬ್ಬರು ಸತಿಪತಿಯಲ್ಲಿ ಇಬ್ಬರು ಆನಂದದಿಂದ ನಡೆಸುವಂತಹ ಸಂದರ್ಭದೊಳಗೆ ಒಮ್ಮೆ ಏನಾಗಿತ್ತು ಅಂದ್ರೆ ಪಂಢರಪುರದಾಗ ಒಬ್ಬ ಬಡ ಬ್ರಾಹ್ಮಣ ಇದ್ದ. ಅವನು 2 ಆಕಳ 2 ಮಕ್ಕಳ ಅಷ್ಟ ಸಂಪತ್ತು, ಮತ್ತೊಂದು ಏನೂ ಇದಕ್ಕಿಲ್ಲ. ಅವು ಏನು ಪೂಜೆ ಪುನಸ್ಕಾರಗಳನ್ನು ಮಾಡಿ ಸತ್ಯನಾರಾಯಣ ಕಥೆ ಹೇಳಿ ಮತ್ತು ಯಜ್ಞ ಹೋಮ ಹೋಮಗಳನ್ನು ಮಾಡಿ ತನ್ನ ಉದರವನ್ನು ಕಾಯಕವನ್ನು ಮಾಡಿ ಉದರ ಪೋಷಣೆ ಮಾಡ್ತಾ ಇದ್ದ. ಅವನೊಂದು ಉದ್ಯೋಗ ಅದ. ಇವು ಏನಪ್ಪಾ ಅದು ಅತಿಥಿ ದೇವ ಅಂತಂದ್ರೆ ಯಾರಾದರೂ ಭಿಕ್ಷುಕ್ ಬರಲಿ, ಜಂಗಮರು ಬರಲಿ, ಯಾರೋ ಸಾಧು ಸಂತರು ಬರಲಿ, ಬಂದ್ರಂದ್ರೆ ಭೌತಿ ಭಿಕ್ಷಾ ಅಂದಿ ಅಂತಂದ್ರೆ ಅವರಿಗೆ ಎಷ್ಟು ಮಂದಿ ಬರ್ತಾರಲ್ಲ ಅಷ್ಟು ಮಂದಿಗೆಲ್ಲ ಪ್ರಸಾದ ಮಾಡಿಸಿ ಹೋಗುವಂಥ ಸಂದರ್ಭ ದಾನ ದಕ್ಷಿಣ ಕೊಟ್ಟು ಕಳಿಸ್ತಾ ಇದ್ದ. ಯಾರೇ? ದಾಮಾಜಿ ಪಂತರು. ಹೀಗಿರುವಂಥ ಸಂದರ್ಭದೊಳಗೆ ಪಂಡ್ರಪುರಕ್ಕೆ ಏನಪ್ಪಾ ಅಂತಂದ್ರೆ ಏಕದಮ್ಮ ಬರಗಾಲ ಬಿತ್ರಿ. ಇಡೀ ಏನಪ್ಪಾ ಅಂತಂದ್ರೆ ಸುತ್ತಮುತ್ತ ಎಷ್ಟು ಹಳ್ಳಿಗಳದಾವಲ್ಲ 40 ಹಳ್ಳಿಗೆಲ್ಲ ಬರಗಾಲ ಬಿತ್ತರು. ಬರಗಾಲ ಬಿದ್ದಾಗ ಆ ಒಂದು ವರ್ಷ ಹೇಗೋ ಹೀಗೋ ಜೀವನ ಮಾಡಿದರು. ಇದ್ದದ ಸಾಮಾನು ಮಾರಿ, ಇದ್ದದ ಕಾಕಡಿ ಮಾರಿ, ಹೇಗೋ ಹೀಗೋ ಮಾಡಿ ಜೀವನ ಮಾಡಿದರು. ದನಕರಗಳನ್ನು ಮಾಡಿ ಹೊಟ್ಟಿಗೇನ ಮಾಡಿದರು.
ಆನಂತರ ಏನಪ್ಪಾ ಅಂತಂದ್ರೆ ಮತ್ತು ಎರಡನೇ ವರ್ಷ ಭೀಕರ ಬರಗಾಲ ಬಿದ್ದಾಗ ಇಡೀ ಉತ್ತರ ಪ್ರದೇಶ ಏನಪ್ಪಾ ಅಂತಂದ್ರೆ ದಕ್ಷಿಣ ಪ್ರದೇಶ ಎಲ್ಲ ತುಂಬ ವ್ಯಾಪಿಸಿಬಿಡ್ತು ಬರಗಾಲ. ಬರಗಾಲ ಬಿದ್ದಾಗ ತಿನ್ನಾಕೇನು ಸಿಗುವಾತು, ಎಲ್ಲ ದನಕರಗಳು ಏನಪ್ಪಾ ಅಂತಂದ್ರೆ ಸತ್ತು ಹೋದವು. ಹಾಗೂ ಹೀಗೆ ಮಾಡಿ ಕೆಲವ್ರು ಇಲ್ಲಿ ಏನು ಮಣ್ಣು ತಿನ್ನೋದೈತಿ, ನಾವ ಎಲ್ಲಾರ ದುಡ್ಕೊಂಡು ತಿನ್ನೋದು ಅಂತೇಳಿ ಯಾಕಾಡಾರ ಪಕ್ಷಿಗಳು ಏನು ಮಾಡ್ತಾವ ಗೊತ್ತೈತೇನ್ರಿ? ಯಾಕಾಡ ಹಣ್ಣು ಇರ್ತಲ್ಲ ಆ ಕಡೆ ಹೋಕಾವ, ಹಣ್ಣು ಖಾಲಿ ಅದು ಮತ್ತೊಂದು ಪ್ರದೇಶಕ್ಕೆ ಹೋಕಾವ. ಹಾಂ, ನಾವೇನು ಮಾಡ್ತೇವೆ, ಇದ ನನ್ನ ಮನೆ, ಇದ ನನ್ನ ಮನೆ ಹೊಲ, ಇದ ನನ್ನ ಹೆಂಡ್ರ, ಇದ ನನ್ನ ಮಕ್ಕಳ, ನಾವಿಲ್ಲೇ. ಅವು ಪಕ್ಷಿಗಳು ಏನಪ್ಪ ಅಂತಂದ್ರೆ ಸ್ವಚ್ಛಂದ ಹಾರಾಡ್ತಿರ್ತಾವ. ಅವಕ್ಕೆ ಏನು ಚಿಂತೆ ಐತ್ರಿ? ನಾಳೆ ಬೇಕತ್ತಾವ, ನಾಳೆ ಬೇಕತ್ತಾವ, ಮೊಮ್ಮಕ್ಳು ಬೇಕತ್ತಾವ, ಎದಕ್ಕೆ ಬೇಕತ್ತಾವ್ರ? ಹಾಂ, ನಾವೆಲ್ಲರೂ ಬೇಕ. ಛಾಪಾಕ್ರೆ ಅಜ್ಜ ಮೇಲ ಪಣಜ ಮೇಲ,
ಅಜಾಮೇಲ ಪನಜಾಮೇಲ
ಅಜ್ಜ ಮೇಲ ಪಣಜ ಮೇಲ,
ಅಜಾಮೇಲ ಪನಜಾಮೇಲ
ಬಾಪ ಮಸನ ಗೇಲಾರೆ,
बाप मसना गेला रे,
ಬಾಪ ಮಸನ ಗೇಲಾರೆ,
बाप मसना गेला रे.
देखत देखत नातो पनतो,
देखत देखत नावत पनते,
देखत देखत नातो पनतो,
देखत देखत नाचत पदते.
तोही कैसा झाला,
तोही कैसा झाला,
तोही कैसा झाला,
ए रोही कैसा झाला.
उठा उठा जागा पाटी भये आले मोठी, उठा उठा जागा पाटी भये आले मोठी,
उठा उठा जागा मारे भैरवारी
मोठी, उठा उठा जागा पाटी भये आले मोठी. ಅಜ್ಜ ಮೇಲ ಪಣದ ಮೇಲ ಬಾಪ ಮಸನ ಗೆಲಾರೆ. ಇದ ಸಂಸಾರವನ್ನು ನಮ್ಮ ಹಿಂದೆ ಅಜ್ಜನು ಮಾಡ್ಕೋತ ಹೋಗ್ಯಾನ. ಇದ್ರಾಗ ಏನು ಸುಖ ಇಲ್ರು, ಪಾರಮಾರ್ಥ ಮಾಡ್ರಿ, ಪರಮಾತ್ಮ ಚಿಂತನ ಮಾಡ್ರಿ. ಬರೀ ಗಳಿಸೋದ್ರಾಗ ಜೀವನ ಹೋಗಿ ಕಳೆದು ಹೋತ್ರಿ, ಯಾವ್ದು ಹಿಂಬಾಲ ಬರಂಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದೈತಿ, ಎಲ್ಲ ನಾವ ಇಲ್ಲೇ ಬಿಟ್ಟು ಹೋಗೋದೈತೆ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದಾರಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದಾರಂದು ದಿನ ಹೋಗುದು ನಿರ್ಧಾರ. ಹೆಂಡರು ಮಕ್ಕಳು ಇವರೆಲ್ಲ ಯಾರ, ಬಂಡಿ ತುಂಬ ಬಳಗ ನಿನಗ ಇದ್ದಾರ. ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಕಂಡ ಕಡೆಗೆಲ್ಲ ಪ್ರೀತಿಯ ಗೆಳೆಯರ, ಉಂಡು ಉಡುವುದಕ್ಕೆ ಬೆನ್ನ ಹತ್ಯಾರ. ಕೊಟ್ಟಿ ಸಂಸಾರ ಖರೆ ಅನ್ಲಿಲ್ಲ ಅವ್ರು, ಸುಳ್ಳಿನ ಸಂಸಾರ ಅಂದ್ರ ಅವ್ರ. ಲಟಿಕಾ ವ್ಯವಹಾರ ಸರ್ವಾಹ ಸಂಸಾರ ವಾಯ ಏರ ಝಾರ ಹರಿ, ಇದು ಎಲ್ಲವೂ ಸುಳ್ಳಿನ ಕಂತೈತಿ. ಅದಕ್ಕೆ ಎಚ್ಚರಾಗ್ರಪ್ಪ, ಎಚ್ಚರಾಗ್ರಿ, ಪರಮಾತ್ಮನ ನಾಮ ಚಿಂತನವನ್ನು ಮಾಡ್ರಿ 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 ಅಂತ ಹೇಳ್ತಾನೆ. ಆದರೂ ನಾವು ಮಾಡಾಕ ತಯಾರಿಲ್ಲ. ಅದೇ ಪ್ರಕಾರವಾಗಿ ಏನಪ್ಪಾ ಅಂತಂದ್ರೆ ದಾಮಾಜಿ ಪಂಥರು ಅತಿಥಿ ಸತ್ಕಾರ ಮಾಡ್ತಾಯಿದ್ರು. 100 ಮಂದಿ ಬರಲಿ, 200 ಮಂದಿ ಬರಲಿ, ಬಂದವರಿಗೆ ಪ್ರಸಾದವನ್ನು ಮಾಡಿಸಿ ದಾನ ದಕ್ಷಿಣೆ ಕೊಟ್ಟು ಕಳಿಸ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗೆ ಬರಗಾಲ ಬಿದ್ದಾಗ ಬಡ ಬ್ರಾಹ್ಮಣ ಏನು ಮಾಡಿದಂದ್ರೆ, 3 ದಿವಸ ಊಟ ಸಿಗಲಿಲ್ಲ, ಅನ್ನ ಸಿಗಲಿಲ್ಲ, ಎಲ್ಲೋ ಪೂಜಾ ಪುನಸ್ಕಾರ ಮಾಡ್ಬೇಕಂದ್ರೆ ಯಾರು ಮಾಡ್ತಾರೆ ಬರಗಾಲದಾಗ ಪೂಜಾ ಪುನಸ್ಕಾರ? ನಮ್ಗ ದಿಕ್ಕಿಲ್ಲದಾಗ ಪೂಜೆ ಪುನಸ್ಕಾರ ಎಲ್ಲಿ ನಡೀತಾವ? ಯಾವ ನಡಿಲ್ಲ, ಯಾರೂ ಕರೀಲ್ಲ. 3 ದಿವಸ ಆತು. ಹೆಂಡ್ತಿ ತಾಳ ನೋಡ್ರಿ, ನಾವು ಹೇಗಾದ್ರ ಜೀವನ ಮಾಡೋದು, ನೀರು ಕುಡ್ಕಾದ್ರ ಬದುಕುನು, ಆದ್ರೆ ಮಕ್ಕಳು ಚಿವ್ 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 ಅನ್ನಕತ್ತಾವು. ಸ್ವಲ್ಪ ಹೋಗ್ರಿ, ಎತ್ತಾರ ಹೋಗ್ರಿ, ಒಂದಿಟ್ಟು ಹುಡ್ಕೊಂಡು ತೊಗೊಂಬರೋಗ್ರಿ. ಯಾಕಂದ್ರೆ ಬಡತನ ಅನುಭವಿಸಿದವರಿಗೆ ಬಡತನ ಗೊತ್ತಾಕತ್ರಿ, ಅನ್ಕಮಟ್ಟ ಗೊತ್ತಾಗಂಗಿಲ್ಲ. ಕೈ ಹೋದಾಗ ಕೈ ಕಿಮ್ಮತ್ತು ಗೊತ್ತಾಕೈತಿ, ಕಣ್ಣು ಹೋದಾಗ ಕಣ್ಣು ಕಿಮ್ಮತ್ತು ಗೊತ್ತಾಕೈತಿ, ಕಾಲು ಹೋದಾಗ ಕಾಲಿನ ಕಿಮ್ಮತ್ತು ಗೊತ್ತಾಕತಿ ಹಿರಿಯರ, ಹಲ್ಲುಗಳು ಹೋದಾಗ ಹಲ್ಲಿನ ಕಿಮ್ಮತ್ತು ಗೊತ್ತಾಕೈತಿ. ಹಂಗೆ ಯಾವಾಗ ಏನಪ್ಪ ಅಂತಂದ್ರೆ ಬಡತನ ಅನ್ನೋದು ಯಾವಾಗ ಗೊತ್ತಾಕತ್ತೆ ಅಂದ್ರೆ ಬಡತನ ಬಂದಾಗ ಮಾತ್ರ ಗೊತ್ತಾಕತ್ತೆ, ಅನ್ಕಮಟ ಗೊತ್ತಾಗಂಗಿಲ್ಲ. ಇರಲಿ, ಅಂಥ ಬಡತನದೊಳಗೆ ಏನಪ್ಪ ಅಂತಂದ್ರೆ ಬಡ ಬ್ರಾಹ್ಮಣ ಇನ್ನು ಹೆಂಡತಿ ಭಾಳ ಇನ್ನು ಭಾಳ ಮಾತಾಡ್ಸೋದು ಚಲೋ ಅಲ್ಲ ಅಂತೇಳಿ ಹಂಗೆ ಹುಡುಕಿ ಆಡ್ಕೋತ ಪಂಢರಪುರ ಎಲ್ಲ ಸುತ್ತಾದ್ರೆ ಯಾರೂ ಏನೂ ಸಿಗಲಿಲ್ಲ. ಹಂಗೆ ಸುತ್ತಾಕೋತ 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 ಎಲ್ಲಿ ಬಂದಂದ್ರೆ ಮಂಗಳ ಬೇಡಾಕ ಬಂದು ನೋಡ್ರಿ. ಮಂಗಳ ಬೇಡಾಕ ಬರ್ಕೂಡ್ದ ದಾಮಾಜಿ ಪಂತನ ಮನೆ ಮುಂದೆ 50-60 ಮಂದಿ ಭೌತಿ ಭಿಕ್ಷಾಂದೇ ಅಂತೇಳಿ ನಿಂತಿದ್ರು. ಹಸದ ಕಂಗಾಲಾಗಿದ್ರು, ಎಲ್ಲರೂ ನಂಬರ್ ಹಚ್ಕೊಂಡು ನಿಂತಿದ್ರು. ಅವಾಗ ದಾಮಾಜಿ ಪಂತ ಯಾವ ಬಡ ಬ್ರಾಹ್ಮಣ ಅಂದಾಗ, ನೋಡ್ರಿ ಬ್ರಾಹ್ಮಣರ, ಈಗ ಒಂದು 50 ಮಂದಿ ಒಳಗೆ ಪ್ರಸಾದ ಮಾಡಾಕ್ತಾರು, ಅವ್ರ ಪ್ರಸಾದ ಆಗಲಿ, ಆ ನಂತರ ನೀವೊಂದು 50 ಮಂದಿ ಮಾಡಾಕಿರ ಒಂದು ಸ್ವಲ್ಪ ಸಮಾಧಾನ ಕುಂಡ್ರಿ ಅಂದರು. ಅದ ಪ್ರಕಾರ 10 ನಿಮಿಷ ಕೂತರು. ಅವರು ಏನು ಪ್ರಸಾದ ಮಾಡಿ ದಕ್ಷಿಣಗಳು ತೆಗೆದುಕೊಂಡು ಹೋದರು. ಇವರು 50 ಮಂದಿ ಹೋಗಿ ಕೂತರು. ಮೃಷ್ಟಾನ್ನ ಭೋಜನ ತಾಟ ಎಲ್ಲ ತುಂಬೈತೆ. ನೋಡಿದ ಬಡ ಬ್ರಾಹ್ಮಣ ನೋಡಿದ, ಕಣ್ಣಾಗ ನೀರು ತಂದು ಅಳಾಕೈತದ. ನಾನು ಇಲ್ಲಿ ಮೃಷ್ಟಾನ್ನ ಭೋಜನ ಊಟ ಮಾಡ್ದ ಆತು, ನನ್ನ ಮನ್ಯಾಗ ಹೆಂಡ್ರ ಮಕ್ಕಳ ಏನೂ ಇಲ್ದ ಗತಿ ಇಲ್ದ ಕೂತಾರು ಅಂಥೇಳಿ ಅಳಾಕೈತದ. ನಮಗೆ ಬೇಕಾದಂಥ ಬಡತನ ಬಂದರು ಅನ್ನ ದೇವತೆ ಮುಂದೆ ಅಳಬಾರ್ದತ್ರಿ. ಅಗದಿ ಆನಂದದಿಂದ ಸ್ವೀಕಾರ ಮಾಡ್ಕೋಬೇಕು. ಬೇಕಾದಂಗೆ ಬಡತನ ಬರಲಿ, ಧೈರ್ಯಂ ಸರ್ವತ್ರ ಸಾಧನಂ, ಧೈರ್ಯ ಇರಬೇಕು ಮನುಷ್ಯನಲ್ಲಿ. ಅಂದ್ರೆ ಬಡತನ ಶ್ರೀಮಂತ ಇದು ಯಾವಾಗ ಶಾಶ್ವತ ಅಲ್ಲ. ಒಮ್ಮೆ ಸುಖಾನ ಬರ್ದ, ಒಮ್ಮೆ ದುಃಖನೂ ಬರ್ದ, ಒಮ್ಮೆ ಶ್ರೀಮಂತಿಗೆ ಬರ್ದ, ಒಮ್ಮೆ ಬಡತನ ಬರ್ದ, ಅದಕ್ಕೆ ಅಂಜೋಗಿಲ್ಲ. ಅದ್ರೊಳಗೆ ಗುರವ ಬಸವಣ್ಣಪ್ಪ ಸಿದ್ಧಾರೂಢ ಚರಿತ್ರೆ ಅಂತ ಬರ್ತದೆ, ಟೈಮಲ್ಲಿ ಹೇಳಕ್ಕೆ ಅಷ್ಟು ಬಡತನ ಇರಲಿ. ಹಂಗೆ ಯಾವಾಗ ಅಳಾಕೈತದ ಅವಾಗ ದಾಮಾಜಿ ಅಂತ ಓಡೋಡಿ ಬಂದು ಕೈ ಮುಗಿದು ಹೇಳ್ತಾರಪ್ಪ, ನೀವು ಊಟಕ್ಕೆ ಕೂತಾಗ್ರೆ ಅಳಬ್ಯಾಡ್ರಿ, ನಿಮಗೇನು ಅಂತ ತ್ರಾಸು ಬಂದೈತಿ ಹೇಳಕ್ಕಿಲ್ಲ, ಹಿಂದಾಗಡೆ ಊಟ ಮಾಡ್ರಿ ಆನಂದ ತಗೋರಿ ಅಂದಾಗ ಅವ್ರೇನಪ್ಪ ಅಂತಂದ್ರೆ ಬ್ರಾಹ್ಮಣರು ಅಹಂ ವೈಶ್ವಾನರ ಭೂತ ಪ್ರಾಣಿ ನಾಮ ದೇಹ ಮಾಶ್ರಿತ ಪ್ರಾಣಾಪಾನ ಸಮಾಪ್ತ ಪಚನಂ ಚರುದರಂ ಅಂತೇಳಿ ಭಗವಂತನ ಚಿಂತನೆ ಮಾಡಿ ಕೃಷ್ಣಾರ್ಪಣ ಮಸ್ತಂದು ತೊಗೊಂಡ್ರಿ, ಪ್ರಸಾದ ಆತು.
ದಾಮಾಜಿ ಪಂತ್ರ ಏನಪ್ಪಾ ಅಂತಂದ್ರೆ ಅವ್ನು ಹೋಗುವಂಥ ಸಂದರ್ಭದೊಳಗೆ ಊಟ ಆದ ಕೂಡಲೇ ದಾನ ದಕ್ಷಿಣೆಗಳನ್ನು ಕೊಟ್ಟರು. ಒಂದು ಚಕ್ಕಡಿ ಒಳಗೆ 6 ಚೀಲ ಜ್ವಾಳ, ಅವ್ರಿಗೆ ವರ್ಷಾನವರ್ಷ ಆಗೋಟ್ಟು ಅರಿವಿ, ಮತ್ತೊಂದು 500 ರೂಪಾಯಿ ಕೊಟ್ಟೆಪ್ಪ, ನೀವೇನು ಅಂಜಬೇಡ್ರಿ, ಅಳಬೇಡ್ರಿ, ಒಳಬೇಡ್ರಿ, ತೊಗೊಂಡು ಹೋಗ್ರಿ ಅಂತೇಳಿ ಭಕ್ತಿದಿಂದ ಕೊಟ್ಟು ಕಳಿಸಿದ. ತೊಗೊಂಡು ಏನಪ್ಪ ಅಂತಂದ್ರೆ ಯಾವ ಬಡ ಬ್ರಾಹ್ಮಣ ತೊಗೊಂಡು ಏನು ಪಂಢರಪುರದ ಒಂದು ಅರ್ಧ ಕಿಲೋಮೀಟ್ರ್ ಉಳಿದಿತ್ತು. ಅನ್ನಕ್ಕಾಗಿ ಹಾಹಾಕಾರ ಎದ್ದಿತ್ತು. ಓಡಿ ನೋಡಿದ್ರು ಜನ, ಇಂಥ ಬರಗಾಲದೊಳಗೆ ತುಂಬಿದ ಚಕ್ಕಡಿ ಬರ್ತೈತೆ ಅಂದ್ರೆ ಇದೇನೋ ವಿಶೇಷ ಐತಿ ನಡೀರಿ ಅಂದವನು ನಾ ಮುಂದೆ ನೀವು ಮುಂದೆ, ನಾ ಮುಂದೆ ನೀವು ಮುಂದೆ ಓಡಿ ಬತ್ರಿ ಜನ. ಓಡಿ ಬತ್ತು ಓಡಿ ಬತ್ತು ನೋಡ್ತಾರ, ತುಂಬಿದ ಚೀಲ 6 ಚೀಲ ಜ್ವಾಳ ಇದ್ದು. ಬಡ ಬಡ ಏನೂ ಮಾಡಲಿಲ್ಲ. ಏನು ಸೇವಕಿದ್ದಲ್ಲ, ಸೇವಕನ್ ತೆಗೆದು ಯಾವ ತೆಗೆದು ಹೋಗಿದ್ರು, ಬಂಡಿ ಹತ್ತರು. ಹತ್ತಿದವ್ರ ತಮಗೆ ಎಷ್ಟೆಷ್ಟು ಬೇಕಲ್ಲ ಚೀಲ ಹರಿದ್ರು, ತಮಗೆ ಎಷ್ಟೆಷ್ಟು ಬೇಕಲ್ಲ ದೋತ್ರದಾಗ, ಲುಂಗಿಯಾಗ, ಟಾವೆಲ್ದಾಗ ಎಲ್ಲ ಕಟ್ಕೊಂಡ್ರು. ಆದ್ರೆ ಇವರು ಜಾಗದ ಇಳಿಗುಡ್ದ ಮತ್ತೆ ಬತ್ತೋಡ್ರು ಹಿಂದಿನ ಮಂದಿ ಆ ಬಂದ ಬರೀ ಎಟ್ರಿ ಒಂದು 10-15 ನಿಮಿಷನೊಳಗೆ 6 ಚೀಲ ಜ್ವಾಳ ಎಲ್ಲ ಕುಲ್ಲ ಕುತ್ಕೊಂಡು ಅಳಾಕೈತದ ಬಡ ಬ್ರಾಹ್ಮಣ. ಯಾಕಂದ್ರೆ ಕಬ್ಬು ಪಸಂದ ಬೆಳೆಸಿರ್ತಾನ ರೈತ, ಏನೋ TC ಡಿವೈಲ್ ಹೋಗಿ ಬಡ್ದಾರು, ಏನೋ ಬೆಂಕಿ ಹತ್ತಾರು, ಅದು ಫಸ್ಟ್ ಕ್ಲಾಸ್ ಒಂದು 500 ಟನ್ ಕಬ್ಬು ಆಗೋದಿತ್ತಂದ್ರೆ ಏಕದಮ್ಮ ಸುಟ್ಟು ಹೋತಂದ್ರೆ ರೈತಿಗೆ ಎಷ್ಟು ತ್ರಾಸ ಆಕತ್ರಿ, ಎಷ್ಟು ದುಃಖ ಆಗ್ತದ. ಹಂಗೆ ಬಡ ಬ್ರಾಹ್ಮಣಿಗೆ ದುಃಖ ಆತು. ಅವಾಗ ಒಬ್ಬ ಹಿರಿ ಮನುಷ್ಯ ಪಟಕಾದ ಇಂತಾಗಿದ್ದ ಅಜ್ಜ ವಿಚಾರ ಮಾಡಿದವ, ನೋಡು ಇಂಥ ಬರಗಾಲದಾಗ ನೀ ಇಷ್ಟ ದವಸ ಧಾನ್ಯಗಳನ್ನು ಎಲ್ಲಿಂದ ತಂದೆ, ನಿನಗೆ ಯಾರು ಕೊಟ್ಟರು? ಅವಾಗ ಹೇಳ್ದ ನಿಜ ಸಂಗತಿ ಹೇಳ್ದ, ನಾನು ಪಂಢರಪುರದ ಏನಪ್ಪ ಅಂತ ಮಂಗಳವೇಡಕ್ಕೆ ಹೋಗಿದ್ದೆ, ಅಲ್ಲಿ ದಾಮಾಜಿ ಪಂತು ಕೊಟ್ಟು ಕಳಿಸಿದ್ರು ಅಂದಾಗ ಅಟ್ ಅನ್ನೋದು ಮರುದಿವಸ ಪ್ರಾತಃ ಕಾಲದೊಳಗೆ ಸೂರ್ಯ ಉದಯಕನ್ನು ಸಾವಿರಾರು ಮಂದಿ ಹೋಗಿ ನಿಂತ್ರಿ. ಭೌತಿ ವೃಕ್ಷಾಂದೇಯತೆ, ಸಾವಿರಾರು ಮಂದಿ ನಿಂತಾಗ ಅವಾಗ ದಾಮಾಜಿ ಪಂತ್ ಹೊರಗೆ ಬಂದು ಓಡ್ತಾನ, ದಿವ್ಸಕ್ಕೆ ಒಂದು 100-200 ಮಂದಿ ಆಗೊಟ್ಟು ಪ್ರಸಾದ ನಮ್ಮ ಮನ್ಯಾಗ ಐತಿ, ಇನ್ನು ಸಾವಿರಾರು ಮಂದಿಗೆಲ್ಲ ಏನು ಮಾಡಿದ್ರಿ? ಅವ ಏನು ಮಾಡಿದಂದ್ರೆ ಬರಗಾಲ ಬೀಳಕ್ಕಿಂತ ಮುಂಚೆನ ಮಳೆಗಾಲದಾಗ 5 ವರ್ಷ ದವಸದ ಅನ್ನ ಕೂಡಿ ಗಂಗಾ ಯಮುನಾ ಅಂತೇಳಿ 1,68,000 ರೂಪಾಯಿ ಎರಡು ಹಾಗೆ ಇದ್ದೂರ, ಎರಡು ಹಾಗೆ ಭರ್ಪೂರ್ ತುಂಬಿಟ್ಟಿದ್ದ. ಅವಾಗ ಭರ್ಪೂರ್ ತುಂಬಿದ್ದ ಗಂಗಾ ಯಮುನಾ ಅಂತೇಳಿ. ಅವಾಗ ಇನ್ನೇನು ಮಾಡಲಿ ವಿಚಾರ ಮಾಡಿದ, ಒಳಗೆ ಹೋದ ಹೆಂಡ್ತಿನ ಕೇಳಾಕ ರಮಾದೇವಿನ, ನೋಡು ಮತ್ತ ಇಂಥ ಪರಿಸ್ಥಿತಿ ಬಂದೈತಿ, ಈಗ 1000 ಮಂದಿ ತಾರು, ಬರೀ 200 ಮಂದಿಗೆ ಆಗುವಷ್ಟು ದವಸ ಧಾನ್ಯ ಐತೆ ನಮ್ಮ ಮನ್ಯಾಗ, ಆದ್ರೆ 1000 ಮಂದಿಗೆ ಹೆಂಗೆ ಮಾಡೋದು ಅಂತೇಳಿ ಹೆಂಡ್ತಿನ ಕೇಳ್ದ. ಅವಾಗ ಹೆಂಡತಿ ತಾಳ, ಏನು ನೋಡ್ರಿ ವಿಚಾರ ಮಾಡ್ರಿ ನೀವು ಅನ್ಲಾಕೆ. ಯಾಕಂದ್ರೆ 5 ವರ್ಷ ದವಸ ಧಾನ್ಯ ಕೂಡಿಸಿಟ್ಟಿರಲ್ಲ ಗಂಗಾ ಯಮುನ, ಅವನು ಎರಡು ಹಗೆಗಳ್ದ ಅವನು ದಾನ ಮಾಡಿಬಿಡ್ರಿ ಅಂದ. ನೀ ಎಲ್ಲ ಹೇಳು ಸುಲಭ ಕರೆ, ಅವ್ನು ರಾಜ, ನಾ ಎಲ್ಲಾರ ಕ್ವಾಟ್ನಂದ್ರೆ ಎರಡು ಹಗೆಗಳು ಎಲ್ಲ ಖಾಲಿ ಮಾಡಿ ಅಂದ್ರೆ ನನ್ನ ಗಲ್ಲಿಗೆ ಇರ್ತಾನೆ, ಅದಕ್ಕೆ ಹೆಂಗೆ ಮಾಡೋದು? ಹರಿ ಅಲ್ಲ ಆತ ಮಗ ಭಯ ಚಿಂತ. ಪರಮಾತ್ಮ ಏನು ಮಾಡ್ತಾನೆ ಮಾಡ್ತಾನೆ, ನೀವು ಯಾಕೆ ಚಿಂತೆ ಮಾಡ್ತೀರಿ? ನಾಮ ಚಿಂತನೆ ಮಾಡೋನು. ಯಾಕಂದ್ರೆ ಸತಿಪತಿಗಳೊಂದಾದ ಭಕ್ತಿ ಶೀತ ಒಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದನ ಭಕ್ತಿ ಹಾಲಿನೊಳಗೆ ವಿಷ ಬೆರೆಸಿದಂತೆ ಕಾನ ರಾಮನಾಥ. ಗಂಡ ಹೆಂಡತಿ ಕೂಡ್ರಿ ಕೂಡಿ ಹೆಂಡತಿ ಕೂಡಿ ಭಕ್ತಿ ಮಾಡ್ಬೇಕತ್ರಿ. ಇದ್ರ ಎತ್ತಿಗ ಎರಿಗೆ ಹೇಳ್ತು ಕ್ವಾಣ ಕೆರೆಗೆ ಹೇಳ್ತು ಅಂದಂಗೆ ಆಕೈತಿ. ಒಂದು ದೃಷ್ಟಾಂತ.
ಒಂದು ಊರಾಗ ಒಬ್ಬ ಗೌಡ ಇದ್ದ. ಗೌಡ ಇದ್ದ ಏನು ಮಾಡ, ತನ್ನ ಮಗನ ಮದುವೆ ಮಾಡ್ಬೇಕಂತ ಹೇಳಿ ಎಲ್ಲ ಸಿದ್ಧತೆ ಮಾಡಿದ. ಆಗಿನ ಕಾಲದೊಳಗೆ 3 ದಿವಸ ಮದುವೆ ರೀ. ಎಟ್ರಿ 3 ದಿವಸ ಮದುವೆ. ಈಗ ರೀ ಒಂದು ತಾಸಿನಾಗ ಯಾದಿ ಮೇ ಶಾದಿ ಇರಲಿ. ಹಂಗೆ ಮದುವೆ ಏನಪ್ಪ, ಮೊದಲೇ ದಿವಸ ಎರಡನೇ ದಿವಸ ದೇವಕಾರ್ಯ ಅಂತೇಳಿ ಮಾಡ್ತಿದ್ರು. ಮೂರನೇ ದಿವಸ ಅಕ್ಕಿ ಕಾಳ. ಅವಾಗ ಎರಡನೇ ದಿವಸ ದೇವಕಾರ್ಯ ಮಾಡುವಂಥ ಸಂದರ್ಭದೊಳಗೆ ರಾತ್ರಿ ಜಾಗರಣ ಆಗ್ಬೇಕಂತೇಳಿ ಏನು ಮಾಡ್ತಾ, ಆಗೆಲ್ಲ ಡೋಳು ಹಚ್ತಿದ್ರು, ಶಿವಬಾದನ ಹಚ್ತಿದ್ರು ರಾತ್ರಿ. ಈಗೇನೆಲ್ಲ ಹೋದ್ರ DJ ಹಚ್ಚಿ ಬಿಡಿದ್ರು ನೋಡ್ರಿ. ಹಾಂ, ಗೋರೆ ಗೋರೆ ಮುಕ್ಕುಂಡಕ್ಕ ಕಾಲ ಕಾಲ ಇವು ಮತ್ತಿಲ್ಲ ಇಂಥವ್ರ ಕಡೆ ಹಚ್ಕೊಂಡು ಕೊಡ್ರದು. ಯಾವಾಗ ಅವತ್ತಿನ ದಿವಸ ದೇವಕಾರ್ಯ ಐತಿ, ಇವತ್ತು ಭಗವಂತನ ಚಿಂತನೆ ಮಾಡ್ಲತ್ತೇಳಿ ಏನು ಮಾಡಿದಂದ್ರೆ, ಗೌಡ ಅಂದ ಆ ಊರಾಗ ಸೋಬಾನ ಹಾಡ ಹಾಡಕ್ಕೆ ಪ್ರಸಿದ್ಧಿ ಇದ್ದಿರಿ ಇಡೀ ಸುತ್ತ ಹಳ್ಳಿಗೆಲ್ಲ. ಆಕೆ ಹೆಸರು ಏನಂದ್ರೆ ರುದ್ರವ್ವ ರುದ್ರವ್ವ ಅಂತೇಳಿ. ಅವ್ರ ಹೆಸರು ಇದ್ದಾರ ಸಿಟ್ಟು ತಿಳ್ಕೊಬೇಡ್ರಿ ಇವ, ಸುಮ್ಮ ನಾವು ಚೇಷ್ಟಾಕ್ ಹೇಳ್ತು. ರುದ್ರವ್ವ ಅಂತ ಹೆಸರು ಹಾಕಿದ. ಆಕೆ ಏನಂದ್ರೆ ಎಲ್ಲ ಹಳ್ಳಿಗಳು ಪ್ರಸಿದ್ಧಿ ಇದ್ಲ ಹಾಡಾಕ. ಗೌಡ ಏನಂದ್ರೆ ಹೋಗಿ ಒಂದಿಬ್ಬರು ಗೆಳತರನ್ನ ಕರ್ಕೊಂಡು ಬರೋರು ಇವತ್ತಿನ ದಿವಸ ಅವ್ರ ಸೋಬಾನ ಪದ ಹಾಡ್ಲಿ ಅಂತಂದ. ಮತ್ತೇನು ಮಾಡಿದ ಗೌಡ, ಅಕ್ಕಿ ಗಂಡ ಪರಂತಿಗೆ ಹೇಳ್ತದ್ರಿ, ಹಾರೇ ರುದ್ರ ಹಾರೇ ಸರ್ಪ ಈ ಕೆಲಸ ಮಾಡ್ತದ. ಅವನ ಹೆಸರು ನಿಂಗಣ್ಣ ನಿಂಗಣ್ಣ ಅಂತ ಹೇಳಿ. ಮತ್ತು ಅವು ಏನಪ್ಪ ಅಂತದ, ಅವರು ಸೋಪಾನ ಪದ ಹಾಡೋರು ಅವ್ರೊಂದು 2 ತಾಸು ಮಾಡ್ಲಿ, ಇವ್ರೊಂದು 2 ತಾಸು ಮಾಡಲಿ, ಟೈಮ್ ಪಾಸ್. ಹಾಂ, ಈ ಶಿವಾದನದವ್ರು ಒಂದಾಗ್ರೆ ಒಂದು ಹೆಂಗೆ ಮಾಡ್ತಾರಲ್ಲ ಅವ್ರು ಹಂಗೆ ಇವರು ಟೈಮ್ ಪಾಸ್ ಅಂತೇಳಿ ಇವರು ಏನಪ್ಪ ಆತನ ಮಾಡ್ಲತ್ತೆ ಕರ್ಯಾಕ ಕಳಿಸಿದ. ಇವು ಹೋದ್ರಿ. ಯಾವಾಗ ಆಕೆ ಗಂಗಾವನಕ್ಕೆ ಹೋಗಿ ಎಷ್ಟೊತ್ತಿದ್ರೆ ನಿಮ್ಮನ್ನ ಗೌಡ ಕರ್ಯಾಕ್ತಾರೋ ಬರಬೇಕು ಅಂತ ಅನ್ಕುಡ್ದ ಆಕೆ ಏನು ವಿಚಾರ ಮಾಡಿ 4 ಮಂದಿ ಕರ್ಕೊಂಡು ಬಂದ ಗೌಡ್ರ ಮನೆಗೆ ಬಂದ್ಲು. ಇವು ಏನು ವಿಚಾರ ಮಾಡಲಿಲ್ಲ ನಿಂಗಣ್ಣ, ಅವು ತನ್ನ ಮ್ಯಾಲ ಕರ್ಕೊಂಡು ಅವ್ನು ಬಂದ. ಆಕೆ ಅಗದಿ ಹಿಂಗೆ ಹೆಂಗೆ ಕೂತಾರಲ್ಲ ಹಿಂಗೆ ಕೂತರು ಎಲ್ಲರೂ ಕೂತ್ಕೊಂಡು ಮೈಕ್ ಎತ್ಕೊಂಡು, ಆಗೆಲ್ಲ ಮೈಕ್ ಇದ್ದೈತಿ ಬಿಡ್ರಿ, ಈಗ ಮೈಕ್ದಾವು. ಆಕೆ ಏನು ಮಾಡ್ಯ ತನ್ನ ಸೋಬಾನ ಪದ ಹಾಡಾಕೈತ್ಲಾಕೆ, ಸೋಯನ್ನೀರೇ ಸೋಬಾನಯನ್ನೀರೇ ಇಟ್ಟು ಅಂದಿದ್ದು. ಗಂಡು ಬಂದಾನ ಮುಂದೆ ನಿಂತ್ರಿ, 4 ಮಂದಿ ಗಂಡುಗಳ ನಿಂತ. ಇನ್ನು ಏನು ಮಾಡ್ಲಿ ಅಂದಾಕಿನ ಇವಂಗೆ ಹೆಂಗೆ ಹೇಳುದು, ಮಂದ್ಯಾಗ ಹೇಳುವಂಗಿಲ್ರಿ, ಅಸಹ್ಯ ಆಕತಿ. ಹಾಂ, ಆಕೆ ಏನು ಮಾಡ್ತಾನ, ಹಾಡಿನ ರೂಪದಾಗ ಹಾಡಕೈತ್ಲ ಆಕೆ. ಹೇಳ್ತಾಳ, ಒಲಿಯ ಮ್ಯಾಲಿನ ಹಾಲ ಇಟ್ಟಂತ ಬೋಗಾನಿ ಇಳಿಸಿಟ್ಟ ಬಂದೆಯಲ್ಲೋ ನನ್ನ ನಿಂಗ ಸೋ. ನೀವು ಅನ್ರಿ ಹಸು ಅಲ್ಲೇ ಕುತ್ಕೊಂಡ. ಯಾವಾಗ ಇಷ್ಟ ಅಂದು ಗಂಡ ಅಂದ, ಇನ್ ಹಿಂಗ ಬೇಡ ಅಂದ, ನನ್ನ ಕೆಲಸ ಐತೆ ಕಾಯಕ. ಮೀಸಿ ಹುರಿ ಹೊಡೆದ, ಕಣ್ಗಜ್ಜಿ ಹಾಕಿದ, ಮಾಡಿದ, ತನ್ನ ಬ್ಯಾಳ ಎಲ್ಲ ಕರ್ಕೊಂಡ ಅವನು ಛಲ ಮಾಡ, ಹಾರೇ ರುದ್ರ ಹಾರೇ ಸರ್ಪ, ನಾನು ಮನೆಯಿಂದ ಬರುವಾಗ ಸುಡು ಹಾಲಿನ ಬೋಗಾಡಿಯನ್ನು ಬೇಗನೆ ಕೆಳಗಿಸಿ ಬಂದೆ ರುದ್ರ, ಹಾರೇ ಸರ್ಪ ಹಾರೇ.
ಗಂಡ ಹೆಂಡತಿ ಭಕ್ತಿ ಮಾಡಿದ್ರೆ ಹಿಂಗೆ ಮಾಡ್ಬೇಕಂತ ಹೇಳ್ತಾರ. ಹಂಗ ಯಾವಾಗ ಅಂದ ಅದೇ ರೀತಿ ಏನಪ್ಪಾ ಅಂತಂದ್ರೆ ದಾಮಾಜಿ ಪಂತ ರಮಾದೇವಿನ ಕೇಳ್ತಾ, ಏನಾಗೋದು ಆಗಲಿ, ಪರಮಾತ್ಮ ಗಲ್ಲಿಗೆ ಏರ್ಸರಿ ಏರ್ಸಲಿ, ಪರಮಾತ್ಮರ ಸಲುವಾಗಿ ಪ್ರಾಣ ಇಬ್ಬರು ಕೊಡ್ನು ಖರೆ, ಆದ್ರೆ ನೀವೇನು ಮಾಡಿದ್ರೆ ಎರಡು ಹಗೆಗೆ ದಾನ ಮಾಡಿಬಿಡ್ರಿ ಅಂತಂದಾಗ ಹೆಂಡತಿ ಪರ್ಮಿಷನ್ ಸಿಕ್ಕರೆ ಅಲ್ಲೇನೈತ್ರಿ, ನಾವು ನೀವೆಲ್ಲರೂ ಏನು ನಾವು ಈಗ ಹೆಂಡತಿ ಪರ್ಮಿಷನ್ ತಗೊಂಡ ಇಲ್ಲಿ ಬಂದದ್ದು ರೀ, ಎಲ್ಲರೂ ಇರಲಿ. ಹಂಗ ಯಾವಾಗ ಹೆಂಡತಿ ಪ್ರಕಾರ ಬಂದವನ ಏನಪ್ಪ ಅಂತ ಒಂದು ಹಾಗೆ ಕಿಲಿ ತೆಗದ, ಗಂಗಾ ಕಿಲಿ ತೆಗದ, ತಗಾನ ಕೃಷ್ಣಾರ್ಪಣ ಮಸ್ತು ತಗೋರಿ ಅಂದವನ ಏನು ದಾನ ಮಾಡಕೈತದ. ಆದ ಹಾಗೆ ಮಧ್ಯಾಹ್ನ ಕೂಡ ಮುಗೀತ್ರಿ. ಮತ್ತೊಂದು ಹಾಗೆ ಚಾಲ ಮಾಡಿ ಕೃಷ್ಣಾರ್ಪಣ ಮಸ್ತು ಅಂತಂದು ಸೂರ್ಯ ಉದಯದ ಹಿಡ್ಕೊಂಡು ಸೂರ್ಯ ಅಸ್ತ ಆಗೋ ತನಕ ಎರಡು ಹಗೆಗಳು ಖಾಲಿ ಆದವು. ಅವಾಗ ಎಲ್ಲರೂ ಹೋಗುತ್ನಾಗ ಏನು ಮಾಡ್ತಿದ್ರು ಅಂದ್ರೆ ರುಕ್ಮಿಣಿ ಪತಿದೇವ ನಿಮ್ಮ ಕಲ್ಯಾಣ ಮಾಡಲಿ, ನಿಮ್ಮ ಕಲ್ಯಾಣ ಮಾಡಲಿ ಅಂತೇಳಿ ಆ ಎಲ್ಲರೂ ಹೋಗುತ್ನಾಗ ಹೋಗಿತ್ನಾಗ ಆಶೀರ್ವಾದ ಮಾಡಿ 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 ಒಯ್ಯಾಕೈತ್ರು. ಈ ಸುದ್ದಿ ದಾಮಾಜಿ ಪಂತನ ಕೆಳಗೆ ಒಬ್ಬಿದ್ದ, ಅವನ ಹೆಸರು ಅಂದ್ರೆ ಮಜುಮದಾರ, ಮಜುಮದಾರ ಅಂತೇಳಿ. ಅವ ಏನು ಮಾಡಿದ ಅಂದ್ರೆ ಒಂದು ಬೀದರ್ ಬಾಸಗ ರಾಜ ಪತ್ರ ಬರೆದ, ಬೀದರ್ ಬಾದಶಾ ಮಹಾರಾಜರಿಗೆ ಮಾಡುವ ದಂಡವತ್ತ ನಮಸ್ಕಾರಗಳು, ನಿಮ್ಮ ಆಜ್ಞೆ ಇಲ್ಲದೆ ದಾಮಾಜಿ ಪಂತನೇ ಮಾಡಿ ಅಂದ್ರೆ ಗಂಗೆ ಜಮುನ 1,68,000 ರೂಪಾಯಿ ದವಸ ಧಾನ್ಯವನ್ನು ಏನು ಮಾಡಿ ಅಂದ್ರೆ ಎಲ್ಲವನ್ನ ಹಾಳು ಮಾಡಿದ್ದಾನೆ, ಅಂದ್ರೆ ದಾನ ಮಾಡಿದ್ದಾನೆ ನಿಮ್ಮ ಆಜ್ಞೆ ಇಲ್ಲದೆ, ಅವನಿಗೆ ತಕ್ಕ ಶಿಕ್ಷೆಯನ್ನು ವಿಧಿಸಬೇಕು. ಇಂತಿ ಆತ್ಮಸೇವಕ ಮಜುಮದಾರ ಅಂತೇಳಿ ಬರ್ತಾ ಕೆಳಗೆ ಸಹಿ ಮಾಡಿಸಿ ಪತ್ರ ಕೊಟ್ಟು ಕಳಿಸಿದೋಡು. ಹೋತ್ರಿ ಎಲ್ಲಿಗೆ? ಬೀದರ್ ಆಸ್ಥಾನಕ್ಕೆ ಹೋತ್ರಿ ರಾಜ. ಯಾವಾಗ ಹೋಗಿ ಮುಟ್ತು ಅವನ ಕೈ ಕೆಳಗೊಬ್ಬ ವಜೀರ ಅಂತೇಳಿ ಕೆಲಸ ಮಾಡ್ತಿದ್ದ ರಾಜನ ಕೈಯಾಗ. ಆ ವಜೀರ ಪತ್ರವನ್ನು ನೋಡಿದಾಗ ರಾಜ ಹೇಳಿದಾಗ ರಾಜ ಕಣ್ಣು ಕೆಂಪಗಾದವು ರೀ. 5 ವರ್ಷ ದವಸದಾನ ಇಟ್ಟಿದ್ದ ಎಲ್ಲ ಕುಲ್ಲ ಒಂದದಿಂದಾಗ ಖಾಲಿ ಮಾಡ್ಯಾನಂದ್ರೆ ಬಿಡಬೇಡ್ರಿ, ಅವನು ಕರ್ಕೊಂಡು ಬರ್ರಿ ಗಲಿಗೇರ್ಸೋಣ ಅಂತೇಳಿ ತನ್ನ ರಾಜ ಸೇವಕರನ್ನು ಕೊಟ್ಟು ಕಳಿಸಿದ್ದ. ಅದ ಪ್ರಕಾರವಾಗಿ ಮುಂಜಾನೆ ಪ್ರಾತಃ ಕಾಲದೊಳಗ ನೋಡು ಸೂರ್ಯೋದಕ್ಕೆ 8 ಗಂಟೆ ಕರ್ಕೊಂಡ ಬಂದ್ರ ರೀ. ಬಂದಾನ ದಾಮಾಜಿ ಪಂತನ ಮನೆ ಮುಂದೆ ಬಂದ. ದಾಮಾಜಿ ಪಂತ ರಾಜ ಆಜ್ಞೆ ಆಗೈತಿ ನಿಮ್ಮನ್ನ ಗಲ್ಲಿಗೇರ್ಸಾದವರು ಎಷ್ಟೊತ್ತಿದ್ರು ನಮ್ದೊಳಗೆ ಬರಬೇಕು ಅಂದಾಗ ಇಟ್ಟು ಆಗ್ಬಿಡ್ದ ಏನಪ್ಪ ಅಂತಂದ್ರೆ ಆದ ರಾತ್ರಿ ಬರ್ತನ ನಡ್ರಿ ಅಂದರು. ಅದ ಪ್ರಕಾರವಾಗಿ ಹೆಂಡತಿ ಹೇಳ್ತಾಳ, ಏನು ಆದದ್ದು ಆಗಲಿ, ಪರಮಾತ್ಮನ ದಯ ನಮ್ಮ ಯಾರು ಇರಲಿ ಅಂಥೇಳಿ ಏನು ಮಾಡಿದಂದ್ರೆ ಆದದ್ದೆಲ್ಲ ಒಳಿತಾಯಿತು, ನಮ್ಮ ಶ್ರೀಧರನ ಸೇವೆಗೆ ಸಾಧನ ಸಂಪತ್ತಾಯಿತು ಅಂದಾಗ ಏನು ಭಗವಂತ ಮಾಡ್ತಾರೆ ಮಾಡ್ರಿ ಹೋರಿ ಅಂದಾಗ ಬೇಡಿ ಹಾಕಿದ್ರು. ಬೇಡಿ ಹಾಕೊಂಡು ಕರ್ಕೊಂಡು ಹೊಂಟ್ರು. ಕೆಲವು ಜನ ಮಾತಾಡ್ತಿರ್ತಾರೆ ಅಲ್ಲಿ, ಇಲ್ಲಿ ಪಾಡ ಆ ಕಡೆ ಎಲ್ಲಾರು ಒಂದು ಸ್ವಲ್ಪ ಜಗಳ ನಡೆದ್ರೆ ಸಾಕು, ಇಲ್ಲಿ ಯಾರೂ ಒಬ್ಬರು ಇರಂಗಿಲ್ಲ, ಇಲ್ಲಿ ಎಲ್ಲರೂ ಅತ್ತ. ಯಾಕಂದ್ರೆ ಹಂಗೆ ಏನು ಮಾಡಿದಂದ್ರೆ ಇಂಥ ಪರಿಸ್ಥಿತಿ ಬರಬಾರ್ದಾಗಿತ್ತು ದಾಮಾಜಿ ಪಂತರಿಗೆ ಅಂಥೇಳಿ ಕೆಲವು ಜನ ಮಾತಾಡ್ತಿದ್ರು. ಕೆಲವು ಜನ ರಾಜನ ಆಜ್ಞೆ ಇಲ್ಲದೆ ಯಾಕೆ ದಾನ ಮಾಡ್ಬೇಕ್ರಿ, ಸೊಕ್ಕ ಯಾರ್ದ ಯಾರ್ದ ಸೊಕ್ಕ, ಹಾಂ ಉಂಡು ಮನಿ ಜಂತಿ ಅನಿಸು ಮಂದಿ ಅಂತಾದ್ರೆ ಅದು ಅವಂದ ತಪ್ಪತಿ ವೈಲ್ಗಪ್ಪ ಗೈಲ್ಗೇರ್ಸೋದು ಕೆಲವು ಜನ ಮಾತಾಡ್ತಿದ್ದವು. ಇರಲಿ, ಹಾಗೋ ಹೀಗೋ ಮಾಡಿ ಕರ್ಕೊಂಡು ಹೊಂಟ್ರಿ. ಹೇಳ್ದ ದಾಮಾಜಿ ಪಂತ, ನೋಡ್ರಿ ನನ್ನ ಗಲ್ಲಿಗೆ ಸಾಕು ಕರ್ಕೊಂಡು ಹೋಗೋರಕ್ಕ ಪಂಢರಪುರ ಮಾರ್ಗವಾಗಿ ಕರ್ಕೊಂಡು ಹೋಗ್ರಿ, ನಾನು ಚಂದ್ರಭಾಗ ಸ್ನಾನ ಮಾಡ್ತೀನಿ ನಮಗೆ ಕೊನೆ ಸಾರಿ.
ನಂತರ ಏನಪ್ಪ ಪಾಂಡುರಂಗ ದರ್ಶನ ಮಾಡ್ಕೋತನು. ಆ ನಂತರ ನನ್ನ ಗಲ್ಲಿಗೆ ಕರ್ಕೊಂಡು ಹೋಗೋರ್ಕಂತಂದಾಗ ಅದೇ ರೀತಿ ಪಂಢರಪುರ ಮಾರ್ಗವಾಗಿ ಹೋಗಿ ಚಂದ್ರಭಾಗ ಸ್ನಾನ ಮಾಡಿದ ದಾಮಾಜಿ ಪಂತ. ಆ ನಂತರ ಪಾಂಡುರಂಗನ ಒಳಗೆ ಗರ್ಭದ ಗುಡಿ ಒಳಗೆ ಹೋಗಿ ಪರಮಾತ್ಮನ ಮುಂದೆ, ಪರಮಾತ್ಮ ಇನ್ಕ ತಕ್ಕ ನನ್ನ ಶರೀರ ಇತ್ತು, ಇನ್ಕ ತಕ್ಕ ನಿನ್ನ ಸೇವೆ ಮಾಡಿ ದಾನ ಧರ್ಮಾದಿಗಳು ಮಾಡಿ, ಇನ್ನು ನನ್ನ ಶರೀರದಲ್ಲ ಎಲ್ಲವೂ ಪರಮಾತ್ಮ ನಿಂದ ಅಂತೇಳಿ ಏನು ಮಾಡಿ ದಯ ಮಾಡೋ ರಂಗ, ದಯ ಮಾಡೋ ಕೃಷ್ಣ, ದಯ ಮಾಡೋ ನಿನ್ನ ದಾಸನು ನಾನೆಂದು ಅಂತ ಹೇಳಿ ಆ ಪರಮಾತ್ಮನ ಮುಂದೆ ಏನಪ್ಪಾ ಅಂತಂದ್ರೆ ಧಾವನ್ನು ಮಾಡ್ತಾನೆ. ರಾಮಕೃಷ್ಣ ಗೋವಿಂದ ನಾರಾಯಣ ಹರಿ.